ಅಣ್ಣ ಯಾರವು ನಿಮ್ದಾ? ಬಾಣ ಯಾರಾದರೂ ಮುಂದಕ್ಕೆ ಬಾಣ. ನಿಮ್ಮ ಹೆಸರು ಹೇಳ್ರಿ?
ಮಹಬೂಬ್ ಪಾಷ ಅಂತ.
ಊರು?
ಊರು ದೊಡ್ಡ ಸಾಗರಳ್ಳಿ.
ದೊಡ್ಡ ಸಾಗರಳ್ಳಿ. ಹಾಂ ಹಾಂ. ಇನ್ನೂ ಅಲ್ಲಿ ಹಾಕಿಲ್ಲಲ್ಲ?
ಇನ್ನ ಇಲ್ಲ ಅಣ್ಣ.
ಹಾಂ, ಏನು ಹೇಳಿದಿರಿ ವ್ಯಾಪಾರ?
ಹಾಂ, 95 ಹೇಳ್ತಾ ಇದೀವಿ.
95. ಹಾಂ ಹಾಂ ಹಾಂ. ಇಲ್ಲಿ ಜಾತ್ರೆ ವರ್ಷ ವರ್ಷ ಬರ್ತಾ ಇರ್ತೀರಾ ನಂದಿಗೆ?
ವರ್ಷ ವರ್ಷ ನಾವು ಬರ್ತಾನೆ ಇರ್ತೀವಿ.
ಅದೇ ಅದೇ ನೋಡಿದ್ದೀನಿ. ಹಾಂ, ಅವು ದೊಡ್ಡವು ನಿಮ್ಮವಿಲ್ವಾ?
ಅಲ್ಲ ಅಲ್ಲ, ಅವ್ರು
ಅವು ಬೇರೆವಾ? ಹಾಂ, ಇವೆಲ್ಲ ಕೆಲಸ ಚೆನ್ನಾಗಿ ಮಾಡಿದಾವ?
ಏನು ನಾವು ಈ ನೋಡಿರೋ ತಂದಿರೋದು ಕಟ್ಟಿಲ್ಲ ಅಣ್ಣ ನಾವು.
ನೀವು ಕಟ್ಟಿಲ್ಲ?
ನಾವು ಕಟ್ಟಿಲ್ಲ. ಇನ್ನೇನು ನಮ್ಮ ಹತ್ರ ಇದ್ರೆ ಕೆಲ್ಸಕ್ಕೆ ಮಾಡೇ ಮಾಡಬೇಕು.
ಹಾಂ, ಹೋಗ್ತವೆ. ಅದೇ ಅದೇ,
ಸರ್, ಯಾವ ನಿಮ್ದು Indian Cow channel?
ಹೌದೌದು. ಯಾರವು ಗೊತ್ತಿಲ್ಲ. ನಿಮ್ದಾ? ಯಾವ ಊರು?
ದೇಶಕಳ್ಳಿ.
ನಿಮ್ಮ ಹೆಸರು?
ಅಕ್ಷಯ್ ಕುಮಾರ್.
ಏನು ಹೇಳ್ತೀರಿ ವ್ಯಾಪಾರ?
1.85.
1.85? ಹಾಂ ಹಾಂ ಹಾಂ. ಯಾವ ತಮಿಳ್ನಾಡು ಕಡೆ ಬರ್ತಾವೆ ಇದು?
ಎಲ್ಲ ಅಲ್ಲ, ಬಳ್ಳಾರಿ.
ಬಳ್ಳಾರಿ ಕಡೆವಾ? ಓಕೆ. ಕೆಲಸದ ಎತ್ತುಗಳು. ಹಾಂ, ಯಾವ ಕೆಲಸನೂ ಓಕೆ, ಇದಿಲ್ಲ, ಅಡ್ಡಿ ಇಲ್ಲ, ಲೆಕ್ಕ ಇಲ್ಲ.
ಹಾಂ, ಲೆಕ್ಕ ಇಲ್ಲ, ಯಾವ ಲೆಕ್ಕ ಇಲ್ಲ, ಎಲ್ಲ ದುಡಿಮೆ ಮಾಡ್ತಾರೆ.
ಹೌದೌದು. ಹಾಂ, ದೊಡ್ಡ ಹೆಸರು. ಯಾವ್ರಣ್ಣ? ಹಾಂ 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 ಹಾಂ. ಯಾವತ್ತು ನೆನ್ನೆ ಬಂದ್ರ ಇವತ್ತು ಬಂದ್ರಾ? ನೆನ್ನೆ ಬಂದ್ರಾ? ಕರುಗಳು ನಿಮ್ಮವೇನಾ? ಏನು ಹೇಳ್ತೀರಿ ರೇಟು? ಒಂಟಿನಾ? ಹಾಂ, 75? ಹಾಂ, ಇದಕ್ಕೆ ಯಾಕೆ 75?
ಅದು ಕಥೆನೇ ಬೇಡ.
ವಂಶ.
ಜಾತಿ ಜಾತಿ ಮೇಲೆ ಹೋಗ್ತಾ?
ಹೋಗ್ತೀವಿ.
ಹಾಂ ಹಾಂ. ಮನೆ ಹುಟ್ಟಿದ್ದ ಹೆಂಗೆ?
ಇಲ್ಲ, ಕೊಂಡ್ಕೊಂಡೆ.
ಹೌದಾ ಏನೋ?
ಸಿದ್ಧಗಂಗೆ.
ಸಿದ್ಧಗಂಗೆ ಕೊಂಡ್ಕೊಂಡ್ರಾ?
ಹ್ಞೂ.
ಹಾಂ ಹಾಂ ಹಾಂ. ಯಾವ್ಯಾವ ಜಾತ್ರೆ ಹೋಗ್ತಿರ್ತೀರಾ?
ನಾವು ಘಾಟಿ ಸಬ್ರಹ್ಮಣ್ಯ ಜಾತ್ರೆ,
ಹಾಂ.
ಸಿದ್ಧಗಂಗೆ, ಮಾಗಡಿ.
ಓ, ಎಲ್ಲ ಕಡೆ ಹೋಗ್ತಿರ್ತೀರಾ?
ಹ್ಞೂ, ಓದು.
ಹಾಂ. ದನ ವ್ಯಾಪಾರ ನಿಮ್ಮದು ಯಾವ ಕಾಲದಿಂದ? ಚಿಕ್ಕವರಿಂದ ವ್ಯಾಪಾರನಾ?
ನಮ್ಮಪ್ಪ, ನಮ್ಮ ತಾತ,
ಹಾಂ
ಎಲ್ಲ
ನಮ್ಮದೆಲ್ಲ ಅದೇ ಜೀವನ ಸ್ವಾಮಿ.
ಹಾಂ ಹಾಂ. ವ್ಯಾಪಾರದಲ್ಲೇ ಬಂದ್ಬಿಡ್ತದೆ ನಿಮ್ಮದು.
ಎಲ್ಲ ಜೀವನ ಸಾಕೋದು, ಮಾರೋದು, ವ್ಯವಸಾಯ ಮಾಡೋದು, ಇವೆಲ್ಲ ಮಾಡ್ತೀವಿ.
ಸಾಕೋದು, ಅದೇ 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 ಅದೇ. ಹಾಂ ಹಾಂ.
ಅವರಿಂದನೇ ನಾವು.
ಹೌದೌದು. ನೋಡಿ, ಈ ವಯಸ್ಸಿನಲ್ಲೂ ನೀವು ಹಿಂಗೆ ಬಂದಿದ್ದೀರಲ್ಲ ಈ ಹುಮ್ಮಸ್ಸಿಂದ ಜಾತ್ರೆಗೆ.
ಹಾಂ
ಹಾಂ, ಎಷ್ಟು ಜಾತ್ರೆ ನೋಡಿರ್ಬೋದು ನೀವು ನಿಮ್ಮ ನಿಮ್ಮ ಅನುಭವದಲ್ಲಿ?
ಹಾಂ, ಹೌದು ಹೌದು.
ನಿಮ್ಮ ಹೆಸರು ಹೇಳಿ?
ನಮ್ಮ ಹೆಸರು ಅಪ್ಪಾಲಪ್ಪ.
ಅಪ್ಪಲಪ್ಪ.
ಹ್ಞೂ.
ಹಾಂ ಹೌದು. ಅವು ಎತ್ತುಗಳು?
ಆವತ್ತು ಇದು ನುಣುಗುರ್ಕು ಇವು ಅವು ಕೆಲಸ ಅದೇನು ಒಂದು ಕೊಟ್ಟೆ
ಹಾಂ ಹಾಂ. ಎಷ್ಟು ಹೇಳ್ತೀರಾ? ಹಾಂ ಹಾಂ ಹಾಂ.
ನಮ್ಮ ಊರಿಗೆ.
ಇವೆ. ಅಣ್ಣ, ಯಾವ್ರವು ಇವು? ನಿಮ್ದಾ? ಯಾವ್ರವಣ?
ಇದೇಪ್ಪ.
ಹಾಂ ಹಾಂ. ಅಲ್ಲೂ?
ಒಂದು ಅಲ್ಲ ಕೆರೆ, ಒಂದು ಎರಡಲ್ಲ.
Okay okay. ವ್ಯಾಪಾರ ಏನು ಹೇಳ್ತೀರಣ್ಣ?
1.40 ಹೇಳ್ತಾ ಇದ್ದೀವಿ.
ಕೆಲಸ ಎಲ್ಲ ಚೆನ್ನಾಗಿ ಮಾಡಿದಾವ? ಪಟ ಆಗಿದೆ. ಹಾಂ ಹಾಂ. 1.40. ಇವು ಯಾವ್ರವು?
ಬಿಡ್ಗ ನಡಿ.
ಬಿಡ್ಗನಹಳ್ಳಿ ಪಕ್ಕನೇ.
ಹ್ಞೂ.
ಇದು ಯಾವ ಜಾತಿ ಅಂತೀರ ಅವಕ್ಕೆ?
ಮತ್ತು ಕೆಂಪು ಹೋರಿ.
ಹಾಂ, ನಾಟಿ ಅಂತೀರಾ?
ನಾಟಿ ಅಂತ.
ಅದೇ ಅದೇ.
ನಾಟಿ.
ಹಾಂ, ಸ್ವಲ್ಪ ತಮಿಳ್ನಾಡು ಕಡೆ ಈ ಕಡೆ ಜಾಸ್ತಿ ಬರ್ತಾವಲ್ವಾ, ಆಂಧ್ರ ಕಡೆ.
ಹ್ಞೂ ಹ್ಞೂ, ಆಂಧ್ರ ಕಡೆ, ಆಂಧ್ರ.
ಹಾಂ, ಎಷ್ಟು ಹೇಳ್ತೀರಾ ವ್ಯಾಪಾರ?
ಸರ್, 60,000.
60. ಕೆಲಸ ಎಲ್ಲ ಮಾಡಿದ್ದೀರಾ?
ಕೆಲಸ ಮಾಡಿ ಕುಂಟೆ ಹಾಕಿದ್ದೀರಿ.
ಹಾಂ ಹಾಂ ಹಾಂ.
ಅಷ್ಟು ಬಿಟ್ಟರೆ ಹಿಂದೆ.
ಇವೇ ಜಾಸ್ತಿ ಹೈಟ್ ಬೆಳೆಯಲ್ಲಲ್ಲ ಸ್ವಲ್ಪ?
ಇಲ್ಲ ಇಲ್ಲ, ಇನ್ನೂ 2 ವರ್ಷ ಆಗ್ತದೆ ಸರ್ ಅಲ್ಲ ಹಾಕಿದ್ದೆ.
ಹೌದಾ ಏನು?
ಹ್ಞೂ, ಕರು ಕರುಗಳು ಕರುಗಳು.
ಓ, ಇನ್ನೂ ಕರುಗಳೇನಾ? Okay okay. ನಿಮ್ಮ ಹೆಸರು?
ಮುನ್ಷಾಮಪ್ಪ.
ಮುನ್ಶಾಮಪ್ಪ. ಹಾಂ. ಓ, ಇನ್ನೂ ಕರುಗಳೇನಾ ಇವು?
ಹ್ಞೂ, ಕರುಗಳು. ಹ್ಞೂ, ಕರುಗಳು.
ಹಾಂ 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 ಹಾಂ. ಇದು ನಿಮ್ಮದೇನಾ?
ಅಲ್ಲ ಅಲ್ಲ ಸರ್.
ನಿಮ್ಮವಣ ಇವು? ಯಾರೂ ಇಲ್ವಾ? ಎಪ್ಸಿ ಅದು
ಹೇಳ ರಾಜ.
ಇವೆಲ್ಲರೂ ಒಂಟಿ ಒಂಟಿನಾ?
ಇಲ್ಲ, ಜೊತೆ ಇದೆ.
ಜೊತೆ ಸರ್.
ಜೊತೆ ಮಾಡಿದ್ದೀರಾ?
ಜೊತೆ ಕಲ್ಲರು
ಇನ್ನೂ ಕಲರ್ ಬದಲಾಗಿಲ್ಲ ಇನ್ನೂ?
ಇನ್ನೂ ಬದಲಾಗಿಲ್ಲ.
ಬದಲಾಗ
ಬೀಜ ಹೊಡೆಯೋ ತನಕ ಬದಲಾವಣೆ ಆಗಲ್ಲ.
ಹಾಂ ಹಾಂ, ಇನ್ನೂ ಹೊಡೆದಿಲ್ಲ?
ಇನ್ನೂ ಇಲ್ಲ, ಇನ್ನೂ ಇಲ್ಲ.
ಅದು ಕೊಡ್ತೈತಿ ಇದಕ್ಕೆಲ್ಲ.
ಹಾಂ ಹಾಂ ಹಾಂ. ಯಾವೂರು ನಿಮ್ಮದು?
ಕಂದವಾರ.
ಪಕ್ಕನೇನಾ? ನೀವು ವರ್ಷ ವರ್ಷ ಬರ್ತೀರ ಅಲ್ಲಿ ಜಾತ್ರೆಗೆ?
ಹಾಂ, ವರ್ಷ ವರ್ಷ.
ನಿಮ್ಮೂರು ಜಾತ್ರೆ ಇದು. ಹಾಂ, ಮುಂಚೆ ಎಲ್ಲ ಹೆಂಗಿದೆ, ಜೋರ ಇತ್ತದಾ?
ಮುಂಚೆ ಜೋರಾಗಿತ್ತು, ಏನೈತೆ ಬಿಡ ಸರ್, ಎಲ್ಲ ಕಮ್ಮಿ ಬಿದ್ದವು,
ಇವಾಗ ಎತ್ತು ಸಾಕೋರೇ ಇಲ್ಲ.
ಹಾಂ, ಹೌದಾ?
ಕಮ್ಮಿ ಬಿದ್ದವು, ಅರ್ಧ ಕಾಲು ಭಾಗ ಇಲ್ಲ.
ಅವಾಗ ಎಲ್ಲ ವ್ಯವಸಾಯ ಎತ್ತುಗಳಲ್ಲಿ ಮಾಡೋರು, ಇವಾಗೆಲ್ಲ ಟ್ಯಾಕ್ಟ್ರುಗಳು ಬಂದ್ಬಿಟ್ಟವೆ.
ಹಾಂ, ಅದೇ ಟ್ರ್ಯಾಕ್ಟ್ರ್ ಬಂದ್ಬಿಟ್ಟವೆ.
ಹಾಂ, ಎಲ್ಲ ಟ್ಯಾಕ್ಟ್ರು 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 ಅಂದ್ಕೊಂಡೇ ಇರ್ತಾರೆ.
ಜನಗಳು ಸುಲಭ ಕಲ್ತು ಬಿಟ್ಟವ್ರೆ.
ಅದೇ ಅದೇ.
ಎತ್ತುಗಳಲ್ಲಿ ವ್ಯವಸಾಯ ಮಾಡೋನೇ ಇಲ್ಲ.
ಹಾಂ, ಹಂಗಾಗ್ಬಿಟ್ಟಿದೆ.
ಯಾರು ಅಳಬ್ರಿಕೊಂಡಿದ್ದಾರೆ ಅಂದ್ಬಿಟ್ರು ಅವ್ರ ಮಕ್ಕಳು
<laughs>
ಜನಗಳು ಎಷ್ಟು ಸುಲಭ ಆಗಾದ್ರು ಅಷ್ಟೇ ರೋಗ ಸರ್ ಇವಾಗ.
ಮೊಮ್ಮಕ್ಕಳು ಅದೇ ಥರ ಇಟ್ಕೊಂಡ್ ಬಂದವ್ರೆ.
ಏನು ಮಾಡೋಕ್ಕಾಗಲ್ಲ, ಕಾಲ ಹಂಗೆ ಆಗ್ಬಿಡ್ತದೆ. ಹಾಂ, ಅದೇ.
ಅವ್ರ ಮಕ್ಕಳು ಮೊಮ್ಮಕ್ಕಳು ಸ್ವಲ್ಪ ಬಂದೈತೆ ಅಷ್ಟೇ.
ಇವೇನು ಹೇಳ್ತೀರಾ ರೇಟು?
ಇವಾಗ 88 ಕೇಳ್ತಾರೆ ಸರ್.
88. ಹಾಂ,
ಹಾಂ,
ಇವು
ಅವು ಒಂದು 80
1.80. ಎಷ್ಟಲ್ಲೋ? ಎರಡಲ್ಲ?
ಎರಡಲ್ಲ ಎರಡಲ್ಲ.
ಎರಡು.
ಹಾಂ,
ನಮ್ಮ
ಯಾವ್ದು ಬೇಕು ಅಂತ ಕರೆ ಮಾಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9845226250.
ನಿಮ್ಮ ಹೆಸರು?
ಗೋವಿಂದ.
ಗೋವಿಂದ ಅಂತ. ಯಾವ್ದು ಬೇಕು ಅಂತ ಕರೆ ಮಾಡ್ತಾರೆ. ಇನ್ನು 3 ದಿನ 4 ದಿನ ಇರುತ್ತಲ್ಲ ಜಾತ್ರೆ?
ಹಾಂ ಹಾಂ ಹಾಂ.
ಹಾಂ, ಯಾರು ಬರೋರಿದ್ರೆ ನಾಳೆ ನಾಡ್ದು ಬಂದರೆ ಫುಲ್ ಇರುತ್ತೆ. ಹಾಂ, ಭಾಳ ನಿಂತ್ಕೊಳ್ಳಿ.
ನಿಂತ್ಕೊಂಡು ನಿಂತ್ಕೊ ಹೋಗು.
ಹಾಂ ಹಾಂ ಹಾಂ, ಶಿಪಂಚ. ಸರಿ ಸರಿ
ಯಾವ ಊರವ್ರು ನೀವು?
ಸರ್, ನಮ್ಮದು ಕಂದರ ಸರ್, ನಮ್ಮದು.
ಹೌದಾ?
ಹಾಂ ಸರ್, ಕಂದರ ಸರ್.
ನೀವು ಎಷ್ಟು ಹೇಳಿದ್ದೀರಾ?
ನಾವು 92 ಸರ್.
92.
ಹಾಂ ಸರ್.
ಕಡೆ ಎಲ್ಲ ಕೆಲಸ ಮಾಡಿದ್ದೀರಿ ಚೆನ್ನಾಗಿ?
ಹಾಂ, ಕಡೆ ಅಲ್ಲೇ. ಹಾಂ ಹಾಂ, ಗಾಡಿ ಕೂಡ ಅದೇ ಮೇಲೆ ಸರ್, ಅದೇ ಓಡೋದು ನಮ್ಮ ಗಾಡಿ.
ಎಷ್ಟು ವರ್ಷ? ಓಹೋ, ಹಾಂ, ಗಾಡಿಯಲ್ಲೇ ಬಂದಿದ್ದೀರಾ?
ಹಾಂ ಸರ್.
ಹಾಂ, ತಮ್ಮ ಮೊಬೈಲ್ ನಂಬರ್ ಹೇಳಿ.
9844820467.
ಹಾಂ, ಬೇಕು ಅಂತ ಕರೆ ಮಾಡ್ತಾರೆ ನಿಮಗೆ.
ಹಾಂ, ಸರಿ ಸರ್, ಸರಿ.
ಈಗ ಬರ್ತಾ ಇದ್ದೀರಾ? ನೀರಿಗೆ ಹೋಗಿದ್ರಾ? ಅಣ್ಣ ನಿಮ್ಮ ಹೆಸರು ಹೇಳಿ.
ಸರ್, ನಮ್ಮ ಹೆಸರು ಅಂಬರೀಶ್ ಅಂತೇಳಿ.
ಅಣ್ಣ ನಿಮ್ಮ ಹೆಸರು?
ಮುನ್ಷಿಯಪ್ಪ.
ಮುನ್ಷಾಪರ. ನಮ್ಮ ಚಾನಲ್ ನೋಡ್ತಾ ಇರ್ತೀರಾ?
ನೋಡ್ತಾ ಇರ್ತೀವಿ Indian cow channel ನೋಡ್ತಾ ಇರ್ತೀರಿ.
Indian cow channel. ಯಾವ್ಯಾವ ವಿಡಿಯೋಗಳು ನೋಡ್ತೀರಾ?
ಇದು ತಲಕಾಯಿ ಬೆಟ್ಟ, ಘಾಟಿ ಸುಬ್ರಹ್ಮಣ್ಯ, ತಿರ್ಗಾ ಯಾದಗಿರಿ, ಗುಲ್ಬರ್ಗ ಡಿಸ್ಟಿಕ್ಕು, ನೀವು ಎಲ್ಲೆಲ್ಲೇ ತಿರ್ಗಾ ಸುತ್ತನಹಳ್ಳಿ, ನೀವೆಲ್ಲೆಲ್ಲಿ ಏನಾರು ಅಪ್ಲೋಡ್ ಮಾಡ್ತೀವೋ ಎಲ್ಲ ನೋಡ್ತಾ ಇರ್ತೀವಿ.
ಹಾಂ, ಎಲ್ಲ ನೋಡ್ತಾ ಇರ್ತೀರಾ? ಹಾಂ, ಓಕೆ, thanks ಅಣ್ಣ.
ಕುಂಟೆ ಪರ್ಸೆ, ಹಾಂ, ಎಲ್ಲ ನೋಡ್ತಾ ಇರ್ತೀವಿ.
ಹಾಂ, ಅದೇ ಅದೇ ನೋಡಿ, ನಾವು ಗುರ್ತಿಟ್ಟು ಮಾತಾಡ್ಸಿದ್ದೀರಲ್ಲ, ಅದು ಖುಷಿ ಆಗುತ್ತೆ.
ಹಾಂ,
ಹೌದೌದು ಹೌದೌದು.
ಹಾಂ,
ನಿಮ್ಮ ವಾಯ್ಸಲ್ಲಿ ಎಲ್ಲ ಚೆನ್ನಾಗಿದೆ.
ವಾಯ್ಸಲ್ಲೇ ಗೊತ್ತಾಗ್ಬಿಡುತ್ತೆ.
ಹಾಂ, ಅದು ನಿಮ್ಮ ಚಾನಲ್ ಬೇರೆ ಸಬ್ಸ್ಕ್ರೈಬ್ ಆಗ್ತಿದ್ವಿ ನಾವು.
ಓ ಆಯ್ತು.
ಹೌದಾ?
ಹಾಂ,
ಓಕೆ ಓಕೆ, thanks ಅಣ್ಣ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಯಾಕಂದ್ರೆ ನಮ್ಮ
ಸರ್, ನಮ್ಮದು 9945678030.
ಹಾಂ, ಆಯ್ತಣ್ಣ, ಆಯ್ತು.
ಸರ್, ನಾವು 20 ವರ್ಷದಿಂದ ವ್ಯಾಪಾರ ಮಾಡ್ತೀವಿ.
20 ವರ್ಷದಿಂದ. ಅದೇ ಅದೇ. ಹಾಂ, ಇಲ್ಲಿ ನೋಡಿ ಹೂವಿನ ತೋಟ ಇದೆ ಜಾತ್ರೆ ಪಕ್ಕನೇ. ಈ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆ ರೈತರು ಭಾಳ ಕಷ್ಟಜೀವಿಗಳು. ಹಾಂ, ತುಂಬ ಕಷ್ಟಪಟ್ಟು, ನೀರು ಕಡಿಮೆ ಇಲ್ಲಿ, ನೀರಿನ ವ್ಯವಸ್ಥೆಗಳು, ನೀರಿನ ಸೌಕರ್ಯ ಕಡಿಮೆ ಆದ್ರೂ ತುಂಬ ಕಷ್ಟ ಬಿದ್ದು ಒಂದು ಹನಿ ಕೂಡ ನೀರು ವೇಸ್ಟ್ ಮಾಡ್ದಲೆ, ವ್ಯರ್ಥ ಮಾಡ್ದೇ ವ್ಯವಸಾಯ ಮಾಡ್ತಾರೆ. ಹಗಲು ರಾತ್ರಿ ದುಡಿತಾರೆ. ನಿಜವಾಗ್ಲೂ ಭಾಳ ಖುಷಿಯಾಗುತ್ತೆ. ಇಲ್ಲಿ ಮಣ್ಣಿನ ಒಳಗಡೆ ಕೋಲಾರದಲ್ಲಿ ಚಿನ್ನ ಇದೆ ಅಂತ ಹೇಳ್ತಾರೆ. ಇವರು ಮಣ್ಣಿನ ಮೇಲ್ಭಾಗದಲ್ಲಿ ಇವರು ಚಿನ್ನ ಬೆಳೀತಾರೆ, ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ರೈತರು. ಅಣ್ಣ, ನಿಮ್ದು ಯಾವೂರು?
ದೇವಸಟ್ಟಳ್ಳಿ ಸರ್.
ದೇವಶೆಟ್ಟಿ ಹೇಳಿ. ನಿಮ್ಮ ಹೆಸರು ಹೇಳಿ?
ತಿಮ್ರಾಯಪ್ಪ ಅಂತೇಳಿ.
ತಿಮ್ಮರಾಯಪ್ಪರು. ಎಷ್ಟು ಹೊಡಿದಾವೆ ನಿಮ್ಮವು?
ನಮ್ಮ ಒಂದು 3 ಜೊತೆ ಇದ್ದಾವೆ ಸರ್.
ನೀವೆಲ್ಲ ನಿಮ್ಮದೇ ಅಲ್ವಾ?
ಹೌದು ಸರ್, ಹೌದು ಸರ್,
ಕರುಗಳು, ಆ ಕಡೆ ಎತ್ತುಗಳು. ವರ್ಷ ವರ್ಷ ಬರ್ತಾ ಇದ್ದೀರಾ ಇಲ್ಲಿ ನಂದಿಗೆ?
ಹೌದು ಸರ್. ವರ್ಷ ವರ್ಷ ಬರ್ತೀರಿ ಸರ್.
ಹಾಂ, ಮುಂಚೆ ಎಲ್ಲ ಭಾರಿ.
ವರ್ಷ ವರ್ಷನೂ ಬಂದು ಏನೋ ಪಕ್ಕದಲ್ಲಿ ಜಾತ್ರೆ, ಅದರಿಂದ ನಂದಿ ಜಾತ್ರೆಯಲ್ಲಿ ಬಂದು ಅದೊಂದು ಆಸೆ ತೀರ್ಸ್ಕೊಂಡು ಹಿಡ್ಕೊಂಬಂದು ಮೇಯಿಸಿ ಇದು ಮಾಡಿ ಮಾರಿ ಅಂತ.
ಹಾಂ, ಹೌದೌದು, ನಿಮ್ಮೂರು ಜಾತ್ರೆ ಅಲ್ವಾ? ಹಾಂ ಹಾಂ, ಕರೆಕ್ಟು. ಜಾತ್ರೆ ಮಾಡ್ಕೊಂಡು ಹೋಗ್ತೀರಾ?
ಹೌದು ಸರ್.
ಹಾಂ, ಏನಿದೆ ರೇಟು?
ಸರ್ ರೇಟು ಅದು 60 70.
ಇವು ಇವು ಜೋಡಿನ ಇವು?
ಹಾಂ, ಜೋಡಿ ಸರ್.
ಎಷ್ಟು ಹೇಳ್ತೀರಿ ಅವಕ್ಕೆ?
ಇವು 65 ಹೇಳ್ತಾ ಇದ್ದೀರಿ ಸರ್.
65.
ಹಾಂ, ಅವು ದೊಡ್ಡವು ಅವು 1.5 ಸರ್, 1.5 ಲಕ್ಷ.
ಅವು ದೊಡ್ಡವು ಅಲ್ಲಿ ಹಾಕಿದಾವ?
ಅಲ್ಲ ಇವಾಗ ದಬ್ಬೆವು ಸರ್.
ಇವಾಗ ದಬ್ಬೆವಾ? ಹಾಂ, 1.5 ಹೇಳ್ತೀರಾ.
ಹೌದು ಸರ್,
ನೀವು ಕೆಲಸನೂ ಮಾಡ್ತೀರಾ?
ಹೌದು ಸರ್. ವ್ಯವಸಾಯ ಸರ್, ಆಲೂಗಡ್ಡೆ ತೋಟದ ಕೆಲಸ ಎಲ್ಲನೂ ಮಾಡ್ತೀರಿ.
ಹಾಂ, ನಿಮ್ಮ ಕಡೆ ಭಾಳ ಕಷ್ಟ ಬಿದ್ದು ಕೆಲಸ ಮಾಡ್ತೀರಾ ನೀವು ರೈತರು.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಸ್ವಲ್ಪ ನೀರಿದ್ರೆ ಸಾಕು, ನೀವು ಅದರ ಬಂಗಾರ ಬೆಳೆದು ಬಿಡ್ತೀರಾ ನೀವು. ಹಾಂ,
ಇನ್ನು ನಮ್ಗೆ ಅದೇ ಸರ್ ಇರೋದು ರೈತ್ರಕ್ಕೆ.
ಅಲ್ಲ, ಬೇರೆ ಜಿಲ್ಲೆಯವರು ರೈತರು ನಿಮ್ಮ ಹತ್ರ ಕಲ್ತ್ಕೊಂಡು ಹೋಗ್ಬೇಕು.
ಹೌದು ಸರ್, ಹೌದು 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 ಸರ್.
ಹಾಂ, ನಿಮ್ಮ ಕಡೆ ಈ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆ ರೈತರು ಇದ್ದಾರಲ್ಲ.
ಎಲ್ಲ ವ್ಯವಸಾಯನೂ ಮಾಡ್ತೀರಿ, ಉಳೋದು ಎಲ್ಲ ಉಳ್ತೀರಿ, ಅವಕ್ಕೆ ಮೇವು ಏನು ಬೇಕೋ ಬೆಳ್ಕೊಂತೀರಿ, ಹಾಕ್ತೀರಿ.
ಹಾಂ ಹಾಂ, ಅದೇ.
ಹ್ಞೂ
ಹಾಂ, ಆಯ್ತಾ, ನೀವು ಉಳ್ಸ್ಕೊಂಡು ಬಂದಿದ್ದೀರಲ್ಲ ಅವತ್ತಿಂದ ನಿಮ್ಮ ಸಂಪ್ರದಾಯನ, ಅದು ಖುಷಿ ಆಗುತ್ತೆ.
ಹೌದು ಸರ್, ಹೌದು ಸರ್, ಹೌದು.
ಹಾಂ.